ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಚನಕಾರರ ಪರಿಚಯ ಸಂಚಿಕೆಯಲ್ಲಿ ಇಂದು ನಾವು ಹಡಪದ ರೇಚಯ್ಯನವರ ಬಗ್ಗೆ ತಿಳಿದುಕೊಳ್ಳೋಣ. ಹಡಪದ ಅಪ್ಪಣ್ಣನು ಬಸವಣ್ಣನವರ ನೆರಳಿನಂತೆ ಹಿಂಬಾಲಿಸುತ್ತಾ ನಂಬುಗೆಯ ಸೇವಕನಾಗಿ ಸಹಾಯಕನಾಗಿ ಕೊನೆಯವರೆಗೂ ಅವರ ಜೊತೆ ಇದ್ದಂತೆ ಹಡಪದ ರೇಚಯ್ಯನು ಚನ್ನ ಬಸವಣ್ಣನ ಜೊತೆಗೆ ಇರುತ್ತಿದ್ದನು. ಹಡಪದ ರೇಚಯ್ಯನು ಆಂಧ್ರ ದೇಶದ ಪೆನ್ನಾಗರವೆಂಬ ಗ್ರಾಮದವನಾಗಿದ್ದು ಅನಂತರ ಕಲ್ಯಾಣಕ್ಕೆ ಬಂದು ಚನ್ನ ಬಸವಣ್ಣನ ಸೇವೆಯಲ್ಲಿ ನಿರತನಾದನು. ಬಿಜ್ಜಳನ ಸೈನಿಕರಿಗೂ ಶಿವಶರಣರಿಗೂ ನಡೆದ ಯುದ್ಧದಲ್ಲಿ ರೇಚಯ್ಯನು ಚನ್ನ ಬಸವಣ್ಣನನ್ನು ಬಿಟ್ಟು ಅಗಲಲಿಲ್ಲ. ಕೊನೆಗೆ ಉಳವಿಯನ್ನು ತಲುಪಿದ ನಂತರ ಒಬ್ಬೊಬ್ಬರೇ ಶಿವೈಕ್ಯರಾಗುತ್ತಿರುವಾಗ ಚನ್ನ ಬಸವಣ್ಣನು, ರೇಚಯ್ಯ, ನಾವು ಹಿಂದಿನ ದೇವಾಲಯದಲ್ಲಿ ನಮ್ಮ ಆವುಗೆಗಳನ್ನು ಬಿಟ್ಟು ಬಂದಿದ್ದೇವೆ, ಅವುಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿ ಕಳುಹಿಸಿದನು. ಒಡೆಯನ ಆಜ್ಞೆಯನ್ನು ಪಾಲಿಸುವುದರ ಸಲುವಾಗಿ ಅವನು ಮರಳಿ ಮೊದಲು ಇಳಿದುಕೊಂಡಿದ್ದ ದೇವಾಲಯಕ್ಕೆ ಬಂದು ಚನ್ನ ಬಸವಣ್ಣನವರ ಆವುಗೆಗಳನ್ನು ತೆಗೆದುಕೊಂಡು ಬರಲು ಅಲ್ಲಿ ಚನ್ನ ಬಸವಣ್ಣನವರು ಇರಲಿಲ್ಲ. ಒಡೆಯರು ನನ್ನೊಬ್ಬನನ್ನೇ ಬಿಟ್ಟು ಏತಕ್ಕೆ ಹೋಗಿರಬಹುದು ಎಂದು ಅವನು ಯೋಚಿಸತೊಡಗಿದನು. ಆಗ ಅವನ ಲಕ್ಷ್ಯಕ್ಕೆ ಅಲ್ಲಿಯೇ ಅಂಟಿಸಿದ್ದ ಒಂದು ಪತ್ರದ ಕಡೆಗೆ ಹೋಯಿತು. ಅದರಲ್ಲಿ ಚನ್ನ ಬಸವಣ್ಣನು ಅವನಿಗಾಗಿ ಒಂದು ಸಂದೇಶವನ್ನು ಇರಿಸಿದ್ದನು. ಅದರಲ್ಲಿಯ ಅಭಿಪ್ರಾಯವು ಈ ರೀತಿಯಾಗಿತ್ತು: ಗಣತೃಪ್ತಿ ಮಾಡುತ್ತಿರುವಾಗ ಎಲ್ಲರಿಗೂ ಬಿಳಿ ಎಲೆ ಕೊಟ್ಟು ಒಬ್ಬನಿಗೆ ಮಾತ್ರ ಕರಿ ಎಲೆ ಕೊಟ್ಟೆ. ಈ ತಪ್ಪಿಗಾಗಿ ನೀನು ಭೂಲೋಕದಲ್ಲಿದ್ದು ಜಂಗಮ ದಾಸೋಹ ಮಾಡುತ್ತಾ ದೋಷವನ್ನು ಕಳೆದುಕೋ. ಅದನ್ನು ಓದಿಕೊಂಡ ನಂತರ ರೇಚಯ್ಯನಿಗೆ ಬಹಳ ದುಃಖವಾಯಿತು. ಆದರೂ ಒಡೆಯನ ಆಜ್ಞೆಯ ಪ್ರಕಾರ ಅವನು ಕೊನೆಯವರೆಗೂ ದಾಸೋಹವನ್ನು ಮಾಡುತ್ತಾ ಮುಕ್ತಿಯನ್ನು ಪಡೆದನು. ಶಟಸ್ಥಲ ಜ್ಞಾನಿಯಾದ ರೇಚಯ್ಯನು ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ವಿಚಾರ ವಿನಿಮಯ ವಿಮರ್ಶೆಗಳನ್ನು ಕೇಳುತ್ತಾ ಕಾಲ ಕಳೆಯುತ್ತಿದ್ದನು. ಅದರಿಂದಾಗಿ ಮುಂದೆ ಅವನು ವಚನಗಳನ್ನು ರಚಿಸತೊಡಗಿದ ವಚನಕಾರನಾದನು. ಆದರೂ ಅವನ ಸಾಕಷ್ಟು ವಚನಗಳು ಈವರೆಗೆ ಉಪಲಬ್ಧವಾಗಿಲ್ಲ. ಇವನ ವಚನಗಳ ಮುದ್ರಿಕೆಯು ನಿಹಕಳಂಕ ಕೂಡಲ ಚೆನ್ನ ಸಂಗಮ ದೇವ ಎಂಬುದಾಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.